ಬೆಂಗಳೂರು ದಕ್ಷಿಣ ಜಿಲ್ಲೆ ಹಾರೋಹಳ್ಳಿ ತಾಲೂಕಿನ ಕೊಟ್ಟಗಾಳು ಸರ್ಕಾರಿ ಪಾಠಶಾಲೆಯಲ್ಲಿ ವಿಶ್ವ ಮಾನವ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜನವಿಕಾಸ ಸಂಘದ ಅಧ್ಯಕ್ಷ ನಾರಾಯಣ್, ಕನಕಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷ ಶಿವಲಿಂಗಯ್ಯ, ಶಾಲಾ ಮುಖ್ಯೋಪಾಧ್ಯಾಯ ಟಿವಿ ಎನ್.ಪ್ರಸಾದ್, ಶಿಕ್ಷಕರು, ಸಿಬ್ಬಂದಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಶಿವಲಿಂಗಯ್ಯ, ರಾಷ್ಟ್ರಕವಿ ಕುವೆಂಪು ಅವರ ಆದರ್ಶಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕು ಎಂದರು.
ವಿದ್ಯಾರ್ಥಿಗಳಿಗೆ ತಿಳಿಸಲು ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಸಹ ಇಟ್ಕೊಂಡಿದ್ವಿ. ಇದರಲ್ಲಿ ಗಣ್ಯ ವ್ಯಕ್ತಿಗಳು ಹಾಗೂ ಉಪನ್ಯಾಸಕರಾದಂಥ ಆರ್.ವಿ. ನಾರಾಯಣ್ ಅವರು ತಮ್ಮ ಉಪನ್ಯಾಸದ ಮೂಲಕ ಕುವೆಂಪು ವಿಚಾರಧಾರೆಗಳನ್ನ ಮಕ್ಕಳಿಗೆ ತಿಳಿಸಿಕೊಟ್ಟರು.
ಸಂಗಮ ಶಾಲೆ ಮುಖ್ಯೋಪಾಧ್ಯಾಯ ಗೋವಿಂದರಾಜು ಈ ಕಾರ್ಯಕ್ರಮದ ಮೂಲಕ ಕುವೆಂಪು ಅವರ ವಿಚಾರಧಾರೆಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಲಾಗಿದೆ ಎಂದರು.
ಆಚರಣೆ ಮಾಡಲಾಯಿತು. ಇದರಿಂದ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವು. ಇದರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಕುವೆಂಪು ಅವರ ಆದರ್ಶಗಳು, ಅವರ ವಿಚಾರಧಾರೆಗಳನ್ನ ಬಹಳ ವಿದ್ಯುಕ್ತವಾಗಿ ಸಂಭ್ರಮಾಚರಣೆಯಿಂದ ತಿಳಿಸಿಕೊಡ್ಲಾಯ್ತು.
ವಿದ್ಯಾರ್ಥಿ ನಿಶ್ರಾಜ್ ಕುವೆಂಪು ಅವರ ಸಾಹಿತ್ಯ, ಕೃತಿ, ಜೀವನದ ಬಗ್ಗೆ ಇಂದಿನ ಕಾರ್ಯಕ್ರಮದಲ್ಲಿ ಮಾಹಿತಿ ದೊರೆಯಿತು ಎಂದರು.
ಕೃತಿಗಳು ಮತ್ತು ಅವರ ರಚಿಸಿರುವ ನಾಡಗೀತೆಗಳು ಎಲ್ಲ ಬಗ್ಗೆ ವಿವರಿಸಿದ್ದಾರೆ. ಏನು ನಮ್ಗೆ ಗೊತ್ತಿರಲಿಲ್ಲ, ಎಷ್ಟು ಸಾಕಷ್ಟು ವಿಚಾರಗಳನ್ನು ನಮಗೆ ತಿಳಿಸಿದ್ದಾರೆ. ಆದ್ರಿಂದ ನಮಗೆ ಬಹಳ ಸಂತೋಷವಾಗಿದೆ.
ವಿದ್ಯಾರ್ಥಿನಿ ನಿಸರ್ಗ ಕುವೆಂಪು ಅವರ ಕೃತಿಗಳನ್ನು ಓದುವುದರ ಜೊತೆಗೆ ಅವರ ವಿಚಾರಧಾರೆಗಳನ್ನು ಪ್ರತಿಯೊಬ್ಬರೂ ರೂಢಿಸಿಕೊಳ್ಳಬೇಕು ಎಂದರು.
ಎಷ್ಟೋ ವಿಷಯಗಳು ಗೊತ್ತಾಯ್ತು. ಅವ್ರ ಆದರ್ಶಗಳನ್ನೆಲ್ಲ ನಾವು ತಿಳ್ಕೊಂಡು, ನಮ್ಗೆ ಗೊತ್ತಿಲ್ಲದೆ ಹೋದ ಎಷ್ಟೋ ವಿಷಯಗಳನ್ನ ಗಣ್ಯರುಗಳು ಬಂದು ನಮ್ಗೆ ಹೇಳ್ಕೊಟ್ರು. ಅದರಿಂದ ನಾವು ತುಂಬಾ ವಿಷಯಗಳನ್ನ ತಿಳ್ಕೊಂಡಿದೀವಿ.